ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿದ್ದೇವೆ ರೀ. ನಾವಿವಾಗ ಮುಂಜಾನೆ ವಾಯು ವಿಹಾರಕ್ಕೆ ಹೊರಡ್ತಾ ಇದ್ದೇವೆ. ಹಾಗಿದ್ರೆ ಹೊರಡೋಣ. ಜಸ್ಟ್ ನಮ್ದು ವಾಯು ವಿಹಾರ ಮುಗಿದ್ರೆ ರಿಟರ್ನ್ ಮನೆ ಕಡೆ ಹೊರಡ್ತಾ ಇದ್ದೇವೆ. ನಮ್ಮ ಕೋಳಿಗಳಿಗೆ ಫುಡ್ ಹಾಕಿ ಬಂದ್ಬಿಡೋಣ್ರಿ. ಕೋಳಿಗಳೆಲ್ಲ ಆರಾಮಾಗಿದ್ದಾವ್ರಿ. ತುಂಬ ಹಸಿವೆ ಇರ್ಬೇಕು, ತಿಂತಾ ಇದ್ದಾವೆ. ಡ್ರಿಂಕರಲ್ಲಿ ವಾಟರ್ ಲೆವೆಲ್ ಸ್ವಲ್ಪ ಕಡಿಮೆ ಐತ್ರಿ, ನಾಳೆ ಫಿಲ್ ಮಾಡೋಣ. Other than that everything is perfect. ಹೊರಡೋಣ. ಜಸ್ಟ್ ಮಾರ್ನಿಂಗ್ ಗಿಡದಲ್ಲಿರೋ ಹಣ್ಣುಗಳನ್ನೆಲ್ಲ ಹರಿದೈತ್ರಿ. ಆಲ್ಮೋಸ್ಟ್ ನಮ್ದು ಬೆಳಗಿನ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗ್ದಂಗೆ ಅದಾವ ರೀ. ನಮ್ಮ ವರ್ಕ್ ಸ್ಟೇಷನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡ್ಕೊಂಬಿಡೋಣ ರೀ. ಸ್ನಾನ ಮಾಡಿ ಪೂಜೆ ಕಾರ್ಯಕ್ರಮಗಳೆಲ್ಲ ಮುಗಿಸಿದ್ವಿ ರೀ. ಹಾಗೆ ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗೀತಾ ನಾವಿವಾಗ ಧಾರವಾಡಕ್ಕೆ ಹೋಗ್ಬೇಕ್ರಿ, ಕೆಲಸಗಳಿದೆ. ಹಾಗಿದ್ರೆ ಹೊರಡೋಣ ಇವಾಗ. ನಾನು ನಿಮಗೆ ಬಸ್ ಸ್ಟ್ಯಾಂಡ್ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಬಸ್ ಸ್ಟಾಪ್ನ ರೀಚ್ ಆದ್ವಿ ರೀ. ನಾವು ಇವಾಗ ಧಾರವಾಡ ಕೊಡಬೇಕ್ರಿ. ಧಾರವಾಡ ರೀಚ್ ಆಗೋದು ಒಂದು 40 ಮಿನಿಟ್ಸ್ ಆಗ್ತೈತಿ. ಮನೆ ಸ್ವಲ್ಪ ಬೇಗನೆ ಬಿಡಬೇಕಿತ್ತು ರೀ, ತುಂಬ ಲೇಟಾಗಿ ಬಿಡ್ತಾ, ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಆಗಿಬಿಟ್ಟಿದೆ. ಬಸ್ಗಳು ಬರ್ತಾ ಇದಾವ್ರಿ, ಆದ್ರೆ ಸಿಕ್ಕಾಪಟ್ಟೆ ರಶ್ ಇದಾವ. ಬಸ್ ಬಂತ್ರಿ ಒಂದು, ಹತ್ಕೊಳ್ಳೋಣ ಇವಾಗ. ಟಿಕೆಟ್ ತೊಗೊಂಡೈತ್ರಿ, 21 ರೂಪಾಯಿ ಇದೆ. ಬಸ್ ಖಾಲಿ ಇದೆ ರೀ. ಗೌರ್ಮೆಂಟ್ ಬಸ್ ಹತ್ತಿದ್ರಂತ ಮುಗ್ದ ಹೋಗ್ತದೆ, ಸಾಕು ಸಾಕಾಗಿ ಹೋಗ್ತೈತಿ. ನಿಂತ್ಕೊಳಕ್ಕೂ ಜಾಗ ಇರಂಗಿಲ್ಲ, ಅಷ್ಟೊಂದು ರಶ್ ಬರ್ತಾವ.
ನಮ್ದು ಸ್ಟಾಪ್ ಅಂತ ಇಳ್ಕೊಳ್ಳೋಣ. ಜಸ್ಟ್ ನಾವು ಇಳ್ಕೊಂಡಾಯ್ತ್ರಿ. ಲೊಕೇಶನ್ಗೆ ಹೊರಡ್ತಾ ಇದ್ದೇವೆ. ಜಸ್ಟ್ ನಾವು ಲೊಕೇಶನ್ ಬಂದೈತ್ರಿ. ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದೆ ಒಂದು, ಮುಗಿಸ್ಕೊಂಬರೋಣ. ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡಿ ಐತ್ರಿ. ವೇಟ್ ಮಾಡಂತ ಹೇಳಿದ್ದಾರೆ, ವೇಟ್ ಮಾಡ್ತಿದ್ದೇವೆ. ಇನ್ನೊಂದು 20 ಮಿನಿಟ್ಸಲ್ಲಿ ಮುಗಿತೈತೆಲ್ಲ procedure.
A few moments later.
ಡಾಕ್ಟರ್ಗೆ ಭೇಟಿಗೆ ಆಯ್ತು ರೀ. ಬಂದಿದ್ದೆಲ್ಲ ಕೆಲಸ ಮುಗಿತಾ, ಹೊರಡೋ ಸಮಯ ಇದೆ, ಹೊರಡೋಣ. ನಾವು ಇವಾಗ ಬಸ್ ಸ್ಟಾಪ್ ಕಡೆ ಹೊರಡ್ತಾ ಇದ್ದೇವೆ ರೀ. ಬಿಸಿಲು ಮಾತ್ರ ಸಿಕ್ಕಾಪಟ್ಟಿದೆ. ಇಲ್ಲಿ ಸ್ವಲ್ಪ ಮರಗಳಿರೋದ್ರಿಂದ ಬಿಸಿಲು ಏನು ಅನ್ನಿಸ್ತಿಲ್ಲ ರೀ. ಇಲ್ಲಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗಿರೋದು ಇಷ್ಟೊತ್ತಿಗೆ. ಇವಾಗ ಬಿಸಿಲು ಸ್ಟಾರ್ಟ್ ಆಯ್ತು ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಹುಡುಗರು ಕಾಲೇಜ್ ಹೋಗ್ತಿದ್ದಾರೆ, ಕೆಲವೊಬ್ರು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಬಸ್ ಸ್ಟಾಪ್ನ ರೀಚ್ ಆಗ್ತೇವೆ. ಜಸ್ಟ್ ನಾವು ಬಸ್ ಸ್ಟಾಪ್ನ ರೀಚ್ ಆದೇವ್ರಿ. ಬಸ್ಗೋಸ್ಕರ ವೇಟ್ ಮಾಡತ್ತೆ. ಜಸ್ಟ್ ನಾವು ಟಿಕೆಟ್ ತೊಗೊಂಡಾಯ್ತ್ರಿ. ನಾವು ರೀಚ್ ಆಗೋದು ಇನ್ನೊಂದು 30 ಮಿನಿಟ್ಸ್ ಆಕೈತಿ. ನಮ್ದು ಸ್ಟಾಪ್ ಅಂತ ಇಳ್ಕೊಂಡಾಯ್ತಾ, ನಾವು ಮನೆ ಕಡೆ ಹೊರಡ್ತಾ ಇದ್ದೇವೆ.
ನಾನು ನಿಮಗೆ ಮನೆ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೇನ ರೀಚ್ ಆದ್ವಿ ರೀ. ಹೋಗೋಣ್ರಿ, ಫ್ರೆಶ್ ಅಪ್ ಆಗೋಣ. ಇವಾಗ ಧಾರವಾಡಕ್ಕೆ ಹೋಗಿ ಬರೋಷ್ಟರಲ್ಲೇ ಬಾಬಾ ಬಾಬಾ ಸಾಕು ಸಾಕು ಹೋಯ್ತು. ಲಂಚ್ ಟೈಮ್ ಇದೆ, ಊಟ ಮಾಡ್ಕೊಂಬರೋಣ.
A few moments later.
Just ನಮ್ದು ಊಟ ಆಯ್ತು ರೀ, ಹೋಗಿ ಕಂಟಿನ್ಯೂ ಮಾಡೋಣ. ಇಂಟರ್ನೆಟ್ ಯಾಕೋ ಸಿಕ್ಕಾಪಟ್ಟೆ ಸ್ಲೋ ಆಗಿ ವರ್ಕ್ ಆಗ್ತಿದ್ದಾರೆ, ಏನು ಸಮಸ್ಯೆ ಅಂತಲೇ ಗೊತ್ತಾಗ್ತಿಲ್ಲ. ಜಸ್ಟ್ ನಮ್ದು ಟೀ ಆತ್ರಿ. ಇನ್ನೇನು ಕತ್ಲಾಗೋ ಟೈಮ್ ನೋಡ್ರಿ ಇದು. ಕರ್ನಾಟಕದಲ್ಲಿ ಲಭ್ಯವಿರುವ ಪ್ರಮುಖ ಹಸು ಜಾತಿಗಳು ಯಾವುವು?
ನೋಡ್ರಿ, ನಮ್ಮ ಕರ್ನಾಟಕದೊಳಗೆ ಪ್ರಮುಖ ಜಾತಿಗಳಾದಂತಹ ಈ ಹಳ್ಳಿಕಾರು, ಅಮೃತಮಾಲು, ಕಿಲಾರು, ದೇವ್ನಿ, ಆಮೇಲೆ ಕೃಷ್ಣ ವ್ಯಾಲಿ, ಮಲ್ನಾಡ್ ಗಿಡ್ಡ, ಇವೆಲ್ಲ ಏನು ನಮ್ಮಲ್ಲಿ ಕರ್ನಾಟಕ ತಳಿಗಳವಲ್ಲ, ಯಾವ ಹಾಲಿನೊಳಗೆ ಅತ್ಯುತ್ತಮ.
ದೇಸಿಯ ಹಸು ಜಾತಿಗಳ ವೈಶಿಷ್ಟ್ಯತೆ ಏನು?
ನೋಡ್ರಿ, ನಮ್ಮ ದೇಶೀಯ ಹಸುಗಳು ಅಂದ್ರೆ ಪ್ರಾಂತ ಪ್ರಾಂತವಾಗಿ ಬೇರೆ ಬೇರೆ ಒಂದು ರಾಜ್ಯದೊಳಗೆ ಬೇರೆ ಬೇರೆ ತಳಿಗಳವ, ಅವೆಲ್ಲ ನಮ್ಮ ದೇಶೀಯ ತಳಿಗಳೇ. ಸೊ ಇವುಗಳ ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ ನಮ್ಮ ಹವಾಮಾನಕ್ಕೆ ಹೊಂದಿಕೊಂಡು ಇಟ್ಕೊಂಡು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಇಟ್ಕೊಂಡು ಅವು ಬದುಕ್ತಾ ಇರ್ತವೆ. ಬಹಳ ಡೆಲಿಕೇಟ್ ಅಲ್ಲ, ಎಷ್ಟಾದ್ರೂ ಒಂದು ಹವಾಮಾನಕ್ಕೆ ಅವ್ರ ವಿಪರೀತ ಇದ್ರು ಸಹಿತ ಅವನ್ನ ತಡ್ಕೋತಾವೆ. ಸೊ ಇದರದೊಂದು ವೈಶಿಷ್ಟ್ಯತೆ. ಆಮೇಲೆ ಕೆಲವು ಕೆಲವು ದೇಶಿ ತಳಿಗಳು ಏನಪ್ಪಾ ಅಂದ್ರೆ ಅವು ದುಡಿಮೆಗೂ ಬರ್ತವೆ, ಹಾಲಿಗೂ ಬರ್ತವೆ, ದುಡಿಮೆಗೂ ಬರ್ತವೆ, ಹಾಲಿಗೂ ಬರ್ತವೆ. ಅದನ್ನ ನಮ್ಮ ರೈತರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಕ್ಕಲತನಕ್ಕಾಗೂ ಉಪಯೋಗ ಮಾಡ್ತಾರೆ. ಮತ್ತೆ ಕೆಲವು ಸಲ ಹಾಲು ಉತ್ಪನ್ನವನ್ನು ಸಹಿತ ಅದನ್ನ ತಕ್ಕೋತಾರೆ. ಬಹಳ ದೊಡ್ಡ ಪ್ರಮಾಣದಾಗ ಹಾಲು ತಕ್ಕೊಳ್ಳೋದಿಲ್ಲ, ಆದ್ರೂ ಸಹಿತ ಅದು ದೇಶಿ ತಳಿ ಅಂದ್ಮೇಲೆ ಸ್ಟರ್ಡಿ, it's like iron. ಅದನ್ನು ನಾವು ದೇಶಿ ತಳಿಯ ಸಂರಕ್ಷಣೆ ಮತ್ತು ದೇಶಿ ತಳಿಯೊಳಗನೆ ಬೇರೆ ಬೇರೆ ವಿಧಾನಗಳಿಂದ ಅವುಗಳನ್ನ ನಾವು ಜೋಪಾನ ಮಾಡ್ಬೇಕು.
ಕ್ರಾಸ್ ಬ್ರೀಡ್ ಹಸು. ಆಲ್ಮೋಸ್ಟು ಟೈಮ್ ಇವಾಗ 8:20 ರೀ. ಇವತ್ತಿನ ದಿನನೇ ಮುಗಿದು ಹೋಯಿತು. ಆಚೆ ಕಡೆಯಿಂದ ಬಂದಾದಮೇಲೆ ಊಟ ಮಾಡಿ ಕುಳಿತಿದ್ದೇನೆ. ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಆಲ್ಮೋಸ್ಟು ಲಾಗ್ ಮುಗಿಸೋ ಟೈಮ್ ಆಯ್ತು ರೀ.
ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.
ಅನುಕೂಲತೆ ಮತ್ತು ಅನಾನುಕೂಲತೆಗಳು ಯಾವುವು?